ಬಿಳಿ ಅಂಗಿ ಹಾಕೊಂಡ, ಹೊಸ ಬಿಳಿ ಅಂಗಿ ಹಾಕೊಂಡ.
ನೀ ಅಲ್ಲಿ ನಿಂದಲ್ಲಿ ನಿಂದ.
ಇದು ಹಾಕ್ತೇನೆ.
ವ್ಲಾಗ್ ಹಾಕ್ತೇನೆ.
ಸಿತಾರ ಹಾಡ.
ವ್ಲಾಗ್ ನೋಡತ್ತಾರ ಏನಂತಾರೆ ಹೇಳಿ, ಈ ಮಂಗ್ಯಾನ ಮಂಗ ಮಾಡೋ ಕೆಲಸ ಕಾಣಿಸ್ತದೆ, ಮಂದಿ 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 ಆಟಾಡ್ತಾನಂತ.
ನಂಗೇನು ಕೆಲ್ಸ ಇತ್ತು ರೀ, ನನಗೆ ಮಕ್ಕೊಂಡು ನಾನು ಎಬ್ಬಸ್. Hey guys, welcome to my new vlog. ನಾನು ಹುಡುಗ ವಿಕ್ಕಿನಲ್ಲಿ ನೀನು ಅಂತಂದ್ರೆ ಇವತ್ತು ಗಣಪತಿ ಹಬ್ಬ ಐತಿ. ಸೊ ಅದಕ್ಕೆ ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇನ್ನು ಮೇಲಿಂದಾರು ಎಲ್ಲಾರ್ದ ಜೀವನದೊಳಗೆ ವಿಘ್ನ ವಿನಾಶಕ ಬಂದಂತಂದ್ರೆ ವಿಘ್ನಗಳೆಲ್ಲ ವಿನಾಶ ಆಗಲಿ ಅಂತ ಬೇಡ್ಕೊಳ್ತೇನೆ. ಸೊ ಈಗೇನ್ರಪ್ಪ ಅಂತಂದ್ರೆ ರಾತ್ರಿ ಲೇಟಾಗಿ ಮಕ್ಕೊಂಡೆ, 1, 1:30, 2 ಗಂಟೆ ಆಗೈತಿ. ಅದಕ್ಕೆ ಒಂದು ಸ್ವಲ್ಪ 6 ಗಂಟೆಗೆ ಎದ್ದು ನಾನು ಜಲ್ದಿ ಏಳ್ಬೇಕಿತ್ತು. ಎದ್ದು ಕಸ ಗಿಸ ಹೊಡೆದೆಲ್ಲ ಇದು ಮಾಡೈತಿ, ಚಹಾ ಕುಡ್ದೇನಿ. ಈಗ ಅರ್ಬಿ ಇಸ್ತ್ರಿ ಮಾಡ್ಕೊಂಡು ಪೂಜೆ ಮಾಡ್ಬೇಕ್ರಿ. ಮನೆ ಪೂಜೆ ಮಾಡಿದ ಮ್ಯಾಗ ನಾವು ಗಣಪತಿ ಪೂಜೆ ತರ್ತೀವಿ ಅಂತ. ನಮ್ಮ ಮನೆ ಪೂಜೆ ನಾನೇ ಮಾಡ್ಬೇಕಂತ ಹೇಳ್ತಿದ್ರು. ಮನೆ ಪೂಜೆ ಮಾಡ್ತಾನಂತ ಈಗ ಇಸ್ತ್ರಿ ಮಾಡ್ಬೇಕಂದ್ರೆ ಅದಾದ್ಮೇಲೆ ಸಿಗ್ತಾನೆ ಬರ್ತಾನೆ. ಜಳಕ ಗಿಳಕ ಮಾಡಿ ಏನು ಮಾಡಾದ್ರೂ ಜಳಕ ನಮ್ಗೆ.
A few moments later.
So family, ಈಗೆಲ್ಲ ಟೈಮ್ ಆಗೈತ್ರಿ, ಗಣಪತಿ ತರಕ್ಕೆ ಹೊಂಟೇವಿ ನಾವು. ಏನಾತಂದ್ರೆ ಇಲ್ಲಿ ನೋಡ್ರಿ, ಇಲ್ಲೇ ಎಷ್ಟು ನಾವು ಏನ ಕಾರ್ ಏನ ತೊಗೊಂಡ್ರು ನಾವು ನಮ್ಮ ಆಟೋದೊಳಗೆ, ಇಲ್ಲ ಇಲ್ಲ, ಆಟೋದೊಳಗೆ ನೋಡೋಣ ನಿಂದ್ರ ಅಪ್ಪಾಜಿ ಏನಂತ. ನಾವು ಏನ ಇದನ್ನ ಅಂತಂದ್ರು ಗಾಡಿ ಆಟೋದೊಳಗೆ
ಉದಕಡಿ ತೋರ್ಸು.
ಇದು ಉದ್ದಿನ ಕಡ್ಡಿ. ಆಟೋದೊಳಗೆ ನಾವು ಇದನ್ನ ತಗೊಂಬರ್ತೇವೆ. ಆಟೋದೊಳಗೆ ನಾವು ಗಣಪತಿ ತೊಗೊಂಬರ್ತೀವಿ ಎವ್ರಿ ಇಯರ್. ಈ ವರ್ಷ ಇದನ್ನ ತಂದೇವಿ. ಸೊ ಬರ್ರಿ ಫ್ಯಾಮಿಲಿ, ಸಿಕ್ಕಣ ಅಂತ. ಹೆಂಗೆ ಹೋಗ್ತೇನೆ, ಏನು ಮಾಡ್ತೇನೆ ಗೊತ್ತಿಲ್ಲ. ವಿಡಿಯೋನಂತೂ ಏನೇನು ಹಾಕಿರ್ ಗೊತ್ತಿಲ್ಲ, ಅಲ್ಲಿ ಮಟ್ಟ ಸ್ಟಡಿ. ಸೊ ಫ್ಯಾಮಿಲಿ, ಈಗ ಜಸ್ಟ್ ನಾವು ಮನೆಗೆ ಬಂದೇವ್ರಿ. ಇಲ್ಲಿ ನೋಡ್ರಿ, ನಮ್ಮ ಅಜ್ಜ ಹಿಡ್ಕೊಂಡು. ಅಜ್ಜ, how is your experience? ಹೆಂಗೈತೆ ಎಕ್ಸ್ಪೀರಿಯನ್ಸ್ ನಿಂದು? ಚಲೋ ಐತಿಲ್ಲ?
ಗಣಪತಿ ಬಪ್ಪ!
ನೋಡ್ರಿ ನೋಡ್ರಿ, ಸೀನಿಯರ್ ಮ್ಯಾನೇಜರ್ ಆಗಿ ಹೆಂಗ್ ಮಾಡ್ತಾರೆ.
ಗಣಪತಿ ಬಪ್ಪ!
ಆಯ್ತು, ಆಮೇಲೆ?
ಬರ್ರಿ ಬರ್ರಿ. ಏ, ನೀನು ಇದ್ರೊಳಗದೆಲ್ಲ ಸೀರೆ ಉಟ್ಕೊಳಕ್.
ಬೋಲೋ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ.
ಬರ್ರೇ ಹಿಂಗ ಮಾಡತ್ತ ಹೊಡ್ಯಾತ ನೋಡ್ಬೆ.
ರೂಪಾಯಲ್ಲಿ ಹುಡುಗರಾಗಿ.
ಅಲ್ಲೇ.
ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ.
ಬಿಳಿ ಅಂಗಿ ಹಾಕೊಂಡ, ಹೊಸ ಬಿಳಿ ಅಂಗಿ ಹಾಕೊಂಡ.
ನೀ ಅಲ್ಲಿ ನಿಂದಲ್ಲಿ ನಿಂದ.
ಇದು ಹಾಕ್ತೇನೆ.
ವ್ಲಾಗ್ ಹಾಕ್ತೇನೆ.
ಸಿತಾರ ಹಾಡ.
ಮೌರ್ಯ.
ಗಣಪತಿ ಬಪ್ಪ, ಗಣಪತಿ ಬಪ್ಪ!
ಏ ನಡೆ.
ಗಣಪತಿ ಬಪ್ಪ!
ಅಪ್ಪ.
ಈ ಪೂಜೆ ಮಾಡ್ತಾರೆ.
ಇನ್ನು ಈಗಿಲ್ಲ ಪೂಜೆ, ಆಮೇಲೆ ಮಾಡೋದು ಪೂಜೆ.
ಅಲ್ಲಲ್ಲ, ಈ ಕಡೆ
ಏನಿಲ್ತು ಈ ಸತಿ ಲಿಂಗಪ್ಪನೂ ಐತಿ ಗಣಪತಿ ಕೈಯಾಗ.
ಇಲ್ಲ, ಏನಾಯ್ತು?
ಇವು ಬರೇ ಇವಕ್ಕೆ ಬರೇ ಪಟಾಕ್ಷಿ ಇವ ಇರ್ತಾವ ಇವಕ್ಕಂತ್ರು ಯೂಸ್ಲೆಸ್ ಫೆಲೋಸ್.
ಅದನ್ನ ಹಿಂದ್ ಗಂಟು ಬಡಿ ಅಂತ ಅಂದೆ.
अधरं मधुरं वदनं मधुरं नयनं.
ಸೊ ಫ್ಯಾಮಿಲಿ, ಗಣಪತಿ ಎಲ್ಲ ಮನೆಗೆ ತೊಗೊಂಬಂದು ಇಟ್ಟೇವ್ರಿ. ಈಗ ಬಾಳೆ ಎಲೆ ಬೇಕಂದ್ ಗೊಂಬಾಳಿಗೆ, ಮತ್ತು ತುರಾಯಿ ಅವೆಲ್ಲ ಬೇಕಂದ್ರೆ ಅದೆಲ್ಲ ತೊಗೊಂಬಂದೇವ್ರಿ. ಅಲ್ಲಿ ಮಾಡೋ ಸ್ಟಾರ್ಟ್. ಸೊ ಫ್ಯಾಮಿಲಿ, ಈಗ ಒಳಗೆಲ್ಲ ಇದು ಮುಗಿದು ಹೊರಗಿನ ಪಟಾಕ್ಷಿ ಹರ್ಸ್ಕೊಂಡ್
ಅಲ್ಲೇ ಕುಂತಿ ಹಚ್ಚಲಿ.
ಏ ಮಬ್ಬ ಇದ್ದಂಗದಿಲ್ಲ, ಅಲ್ಲಿ ಹೋಗಿ ಒಗದ್ ಬಿಡು ಮುಂದೆ. ಸೊ ಫ್ಯಾಮಿಲಿಗೆಲ್ಲ ಮಂಗಳಾರತಿ ಎಲ್ಲ ಮುಗಿದೈತಿ. ಎಡಿ ಎಡಿ ಮಾಡ್ತಾರೆ. ಈಗ ಎಡಿ ಮಾಡಿ ನಾವು ಊಟ ಮಾಡೋದು ಅಷ್ಟೇ. ನಮ್ಮ ಅಮ್ಮ ನೋಡ್ರಿ, ಗದಗದವ್ರು ಎಲ್ಲಾರ ಕಂಡ್ರಂದ್ರೆ ಹಾಯ್ ಮಾಡ್ರು. ಹಾಯ್ ಮಾಡಿರ್ಬೇಕಲ್ ಬೇ. ಅದೇ ಬರೀ ಫ್ಯಾಮಿಲಿ ಸಿಗ್ತೇನೆ ಅಂತ ಸಂಜೆಗೆ ಸಿಗ್ತೇನೆ ಅಥವಾ ಊಟ ಮಾಡೋದು ಸಿಗ್ತೇನೆ. ನಮ್ಮ ಮಮ್ಮಿ ನೋಡ್ರಿ ರೆಡಿ ಮಾಡತ್ತಾರೆ ಎಷ್ಟು ಚಂದ. ಬರೀ ಫ್ಯಾಮಿಲಿ ಸಿಗ್ತೇನೆ ಅಲ್ಲಿ ಕೂಡ ಸ್ಟೇಟ್. ಫ್ಯಾಮಿಲಿ, ನಾನು ಊಟ ಮಾಡಿ ಮಕ್ಕೊಂಡ್ಬಿಟ್ಟಿದ್ದೆ ರೀ. ಈಗ ನಮ್ಮ ಓಂಕಾರ ಬಂದ ಅಂತಂದೆ ಎದ್ದಿದ್ದೆ. ಓಂಕಾರಿಗೆ ಬಿಟ್ಬಿಡ್ತೇನೆ ನೋಡ್ರಿ. ಅವನ ಫುಲ್. ಹಾಂ, ಇಲ್ಲ, ಇವತ್ತು ಹಾಕ್ತೀವಿ ಎರಡು ಇವತ್ತಿಂದ ನಿನ್ನೆ ಬ್ಲಾಗ್. ಹಾಂ, ನೋಡ್ತೀನಿ ಇವತ್ತು ರಾತ್ರಿ ಓವರ್ ನೈಟ್. ನಿನ್ನೆ ವ್ಲಾಗ್ ಎಡಿಟ್ ಮಾಡತ್ತೀನಿ, ನಿನ್ನೆ ಅರ್ಧ ಆಗೈತಿ. ಬರೀ ಫ್ಯಾಮಿಲಿ ಸಿಗ್ತೇನೆ ಅಂತ ಎಲ್ಲಿ ಹೋಗ್ತೈತೆ ನಂಗೆ ಗೊತ್ತಿಲ್ಲ. ಸೊ ಫ್ಯಾಮಿಲಿ, ಈಗ ನಮ್ಮ ಶಂಕರ್ ಕಡೆ ಬಂದಿದ್ದೀವಿ ರೀ. ಬಂದ್ರೆ ಅದ ಅಲ್ಲೈತ್ ನೋಡ್ರಿ ಅಲ್ಲಿ ಬುಟ್ಟಿ.
ಡ್ಯೂಡ್, ಲಾಗ್ದವ್ರು ಏನಂತಾರೆ ಹೇಳ?
ಆ ಬುಟ್ಟ್ಯಾಗ ಕಾಮಿಗತಿ ಕುಂತಾನ್ರಿ, ಬೆಕ್ಕಗಳು ಅಂತಲ್ಲ ಹಂಗ್ ಕುಂತಾನ್ರಿ.
ಬ್ರೋ, ಅವ್ರು ಏನಂತಾರೆ ಹೇಳಿ? ಲಾಗ್ ನೋಡತ್ತಾರ ಏನಂತಾರೆ ಹೇಳಿ? ಈ ಮಂಗ್ಯಾನ್ ಮಂಗ್ ಮಾಡೋ ಕೆಲಸ ಕಾಣಿಸ್ತದೆ, ಮಂದಿ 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 ಆಡಾಡ್ತಾನಂತೆ.
ನಂಗೇನ್ ಕೆಲ್ಸ ಇತ್ರಿ? ನನಗೆ ಮಕ್ಕೊಂಡು ನಾನು ಎಬ್ಬಸ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕರ್ಕೊಂಡ್ ಬಂದನ್ರಿ, ಹೋಗೋಣ ಬರ್ರಿ ಅಂತಂದ. ನಾನೇನು ಪಾಲ್ತಿದ್ದಿಲ್ಲ, ಮಕ್ಕೊಂಡಿದ್ದೆ.
ನಾಲ್ಕು ಮಂದಿ.
ಹ್ಞೂ, ಸಾಲ ಇಸ್ಕೊಂಡಿದ್ದಾರೆ, ಸಾಲ ಕೊಡಾಕ್ ಬಂದ ನೀವು. ನೀ ಎಷ್ಟು ಮಂದಿ ಕಡೆ ಇಸ್ಕೊಂಡಿಲ್ಲ?
ಅವ್ರು ಕೇಳ್ಬೇಡ್ರಿ ಪ್ಲೀಸ್.
30 ರೂಪಾಯಿ ಪೆಟ್ರೋಲ್ ಹಾಕೊಂಡು ನೀವು 6 ದಿವಸ ಅಡ್ಡಾಡ್ತಾನ್ರಿ ಅವ್ನ. 3 ದಿವಸ ಅಡ್ಡಾಡಿದ್ರು.
ಬಾಕ್ಸರ್ ನಿಮ್ಮ ಅಪ್ಪ ಅಲ್ಲಿ ಹಂಗಾಗಲೇ ಸತ್ತರ ಇದೆ ಮಾಡೋದು.
ಸತ್ತಾಗ ಇವೇ ಹೊಸ ಬೆಲ್ಟ್.
ಹೊಸ ಅಂಡರ್ವೇರ್ ನೋಡಿದಿಲ್ಲ ಈ.
ಸೊ ಫ್ಯಾಮಿಲಿ, ಈಗ ಜಸ್ಟ್ ನಾವು ಮನೆಗೆ ಬಂದೇವ್ರಿ. ಈಗ ನಮ್ಮ ವಿಶು ಮತ್ತು ಧನ್ಯ ಮತ್ತು ಪ್ರಭು ಪಟಾಕ್ಷಿ ಹರ್ಸತ್ತಾರಿ. ನಮ್ಮ ಅಕ್ಕ ಹೆಂಗ್ ನಗಾಕೊಂತಾಳ ನೋಡ್ರಿ. ನಾನು ವ್ಲಾಗ್ ಮಾಡೋದು ನೋಡಿ ಎಲ್ಲಾರು ಬರೀ ನಗುದು ಹಾಕೋದಿರ್ತೀವಿ. ಒಂದು ಪಟಾಕ್ಷಿ ಹಚ್ಚಾಕ ಒಂದು ತಾಸು ಮಾಡ್ತಾರೆ. ಜಲ ಹಚ್ಚು. ನಾ ಈ ಸತಿ ಪಟಾಕ್ಷಿ ಭಾಳ ಹಚ್ಚಿಲ್ರಿ, ಇವರೆಲ್ಲ ಹಚ್ಚಾರ. ಏ ಬರ್ರಿ, ಹಚ್ ಬರ್ರಿ, ಬರ್ರಿ, ಹಚ್ ಬರ್ರಿ. ನೋಡ್ರಿ, ಎರಡು ಮಂಗ್ಯಾಗ ಆಗತ್ತೆ ಹೆಂಗದಾವ. ಇದೊಂದು ನಿಮ್ಮ ಮಂಗ್ಯಾನ?
ನಾನು ಹಿಂಗ್ ಮಾಡೆ, ಹಿಂಗ್ ಮಾಡಿ.
ನಿಮ್ಮ ಮಂಗ್ಯಾನ?
ಮತ್ತೆ ಹಿಂಗ್ ಮಾಡಿ, ಹಿಂಗ.
ಹಿಂಗ.
ನಾನು ಹಿಂಗ್ ಮಾಡಿ, ಹಿಂಗ್ ಮಾಡಿ.
ಏನೋ ಕೊರಿಯನ್ ಏನೋ ಕಳ್ಸ್ಯಾರ ನಮ್ಮ ಅಕ್ಕಗಳು. ಇವನ್ನ ಟೀಚರ್ಸ್ ಯಾರು ನೋಡತ್ತಾರ ಅಂತಂದ್ರೆ ಒಂದ್ ಸ್ವಲ್ಪ ಟೈಟ್ ಮಾಡ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಭಾಳ ಇದದ ನೀವು ಬರೀ ಫ್ಯಾಮಿಲಿ ಪಟಾಕ್ಷಿ ಹಂಗ ಹರ್ಸಾರ್ತಾರ ತೋರಿಸ. ಕುಡ್ಕಿ ತಂದಿಲ್ಲ ನನ್ ಮಾಮ. ನಾನ್ ಹಚ್ತೇನೆ, ನಿಂದ್ರಲೇ, ನಿಂದ್ರಲ್ಲಿ.
Yes, okay.
ಹೂವಾ ಇಲ್ಲಿ ನೋಡ್ರಿ, ನಾವು ಸೈನ್ಸ್ ಹಚ್ಚೋ ಅಂತ ಪ್ರೂವ್ ಮಾಡಿಬಿಟ್ವಿ. ಚಿಟ್ಪಟ್ ಪಟಾಕ್ಷಿನ ರಾಕೆಟ್ ಮಾಡಿ ಏನು ಮಾಡ್ತೇವೆ, ಹಾರ್ತಾವ ಇಲ್ಲೋ ಗೊತ್ತಿಲ್ಲ, ನೋಡೋಣ ಬರ್ರಿ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಸ್ಕ್ಯಾಮ್.
ಟುಸ್ ಪಟಾಕಿ.
ಈಗ
ಏ ಕೈಗೆ ಏನಾರ ನಾ ಬರೀ ಸೆಗಣಿ ಹಿಂಗೆ ಚುಚ್ಚಿ ತಪ್ಪು ತಗೋಸ್ತಿದ್ವಿ.
ಅಣ್ಣ, ಸಣ್ಣ ಮಾಡ.
ಇಲ್ಲ ಕೊಟ್ಟೆ, ಅವ್ರ ಮನೆ ಬಂದೈತಿ ಅಲ್ಲ ಕೊಟ್ಟೆ. ಅಲ್ಲಿ ಒಳಗೆ ಯಾರು ಚರಣ ಗೊತ್ತಿಲ್ಲ ಅಂತ ಕೊಟ್ಟೆ. ಏ ಹುಚ್ಚ ಸುಮ್ಮನೆ ಆ ಕಡೆ ಕೊಟ್ಲೆ. ಅಲ್ಲಿ ಮನೆ ಯಾರಿಲ್ಲ, ಅವ್ರ ಮನೆ ಮುಂದೆ ಹೊತ್ತು ಒಕ್ಕಟ್ಟ ನಡೀತೈತಿ.
ಹಾರ್ಕೊಂಡು ನೆಕ್ಸ್ಟ್ ಬಂದ.
ಅಯ್ಯೋ.
So family, I hope ನಿಮ್ಗೆ ವ್ಲಾಗ್ ಸೇರಿಯೋದು ಮಾಡೇನ್ರಿ. ಸೊ ಇವತ್ತಿನ ವ್ಲಾಗ್ ಎಷ್ಟು ದೊಡ್ಡದಾಗೈತಿ, ಏನಾಗೈತೆ ನನಗೇನೂ ಗೊತ್ತಿಲ್ಲ. ಸೊ ಬರ್ರಿ ಫ್ಯಾಮಿಲಿ, ಸಿಗ್ತೇನೆ ನಾನು ನೆಕ್ಸ್ಟ್ ವ್ಲಾಗ್ ಅಂದ್ಬಿಟ್ಟು ಸ್ಟೇಟ್ಯೂನ್ ಆಗಿರಿ. ಸೊ ಇವತ್ತಿನ ಗಣಪತಿ ಹಬ್ಬ ಅಂದ್ರೆ ಚಲೋ ಆಯ್ತು. ನೋಡೋಣ, ನಾಳೆ ಏನಾರ ಇಲ್ಲಿ ವಾರ ದಿವ್ಸ ಮಾಡೋದಾದ್ರೆ ಮಾಡ್ತೀನಿ ಅಂತ, ಇಲ್ಲ ಅಂತಂದ್ರೆ ಇಲ್ಲ. ಸೊ ಬರ್ರಿ ಫ್ಯಾಮಿಲಿ, ಅಲ್ಲಿ ಮಟ್ಟ ಸ್ಟೇಟ್ಯೂನ್ ಆಗಿರಿ. ಆದಷ್ಟು ಜಲ್ದಿ 1K subscribers ಮಾಡೋಣ ಅಂತ. ಸೊ ಕೀಪ್ ಸಪೋರ್ಟಿಂಗ್ ಫ್ಯಾಮಿಲಿ, ಅಲ್ಲಿ ಮಟ್ಟ ಸ್ಟೇಟ್ಯೂನ್ ಆಗಿರಿ.